ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಾಜೇಶ್ ಅಂತ. ನಾವು ಗ್ರೀನ್ ಫೌಂಡೇಶನ್ ಮತ್ತು ಜನದಾನಿ ಸಂಸ್ಥೆ ಕಡೆಯಿಂದ ಬಂದಿದ್ದೀವಿ. ನಮ್ಮ ಸಂಸ್ಥೆಯ ಮು- ಗುರಿ ಉದ್ದೇಶ ಏನಂದರೆ ನಾಟಿ ತಳಿ ಸಂರಕ್ಷಣೆ ಮತ್ತು ಸಾವಯವ ಕೃಷಿ ಉಳಿಸೋದು. ಓ, ಇಡೀ ಇಂಡಿಯಾದಲ್ಲೇ ಫಸ್ಟ್ ಕಮ್ಯುನಿಟಿ ಸೀಡ್ ಬ್ಯಾಂಕು ನಮ್ಮ ಸಂಸ್ಥೆಯಲ್ಲೇ ಪ್ರಾರಂಭ ಮಾಡಿದ್ದೀವಿ. ನಾವು ರಾಗಿಯಲ್ಲಿ ಮಾತ್ರ ನೂರ ಹತ್ತು ನಾಟಿ ತಳಿನ ಸಂ ಸಂರಕ್ಷಣೆ ಮಾಡಿದ್ದೀವಿ. ಭತ್ತದಲ್ಲಿ ಒಂದು ಎಂಬತ್ತು ತಳಿಯಷ್ಟು ನಾಟಿ ತಳಿನ ಸಂರಕ್ಷಣೆ ಮಾಡಿದ್ದೀವಿ. ಅದು ಅದಲ್ಲದೆ ಜೊತೆಗೆ ಸಾವಯವ ಕೃಷಿ ಬೆಳೆಸೋಕ್ಕೆ ಮತ್ತು ಅದಕ್ಕೆ ಒತ್ತು ಕೊಟ್ಟು ಸರ್ಟಿಫಿಕೇಷನ್ ಮಾಡ್ತಾ ಇದ್ದೀವಿ. ಮುನ್ನೂರ ಹತ್ತೊಂಬತ್ತು ಜನ ರೈತರುಗಳು ಸಾವಯವ ಕೃಷಿ ಮಾಡೋರು ನಮ್ಮ ಸಂಸ್ಥೆಯಲ್ಲಿ ಮೆಂಬರ್ ಆಗಿದ್ದಾರೆ. ಸೊ ಅದು ಒಂದಕ್ಕೆ ಅದು ಅ- ಅಷ್ಟೇ ಅಲ್ಲದೆ ಮತ್ತು ಬೆಳೆದಿರೋ ಬೆಳೆಯನ್ನು ಮಾ ಮೌಲ್ಯವರ್ಧನೆ ಮಾಡಿ ಮಾರುಕಟ್ಟೆ ಮಾಡೋಕ್ಕೆ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ಹಂಗೆ ಮಾಡೋದ್ರಲ್ಲಿ ನಮ್ಮ ಹತ್ರ ಒಂದು ಇಪ್ಪತ್ತೆರಡು ಆ, ಉತ್ಪಾದನೆ ಗುಂಪುಗಳಿದೆ. ಇದು ಪೂರ್ತಿ ಮಹಿಳೆಯರು ಮಾಡ್ತಾರೆ ಅಂತ ಸಂಸ್ಥೆ. ಎರಡು ಸಾವಿರ ಮೇಲ್ಪಟ್ಟು ರೈತರು, ಮಹಿಳಾ ರೈತರು ನಮ್ಮ ಸಂಸ್ಥೆಯಲ್ಲಿ ಮೆಂಬರ್ ಆಗಿದ್ದಾರೆ. ಅದರಲ್ಲಿ ತ- ತರಾವರಿ ಇಪ್ಪ ಅರವತ್ತಕ್ಕೂ ಹೆಚ್ಚಾಗಿ ಪ್ರಾಡಕ್ಟ್ಗಳು ನಾವು ಉತ್ಪಾದನೆ ಮಾಡ್ತಾ ಇದ್ದೀವಿ. ಅದರಲ್ಲಿ ಕೋಲ್ಡ್ ಪ್ರೆಸ್ಡ್ ಎಣ್ಣೆ ಮತ್ತು ಹಪ್ಪಳ ಮತ್ತು ಜೇನು, ಮತ್ತು ನಮ್ಮದು ನಮ್ಮ ಸ್ಥಳೀಯವಾಗಿ ಬೆಳೆದಿರುವಂಥ ಬೇಳೆಕಾಳುಗಳು, ರಾಗಿ, ಆ, ನಾಟಿ ತಳಿಯ ಬೀಜಗಳು, ಬಿತ್ತನೆ ಬೀಜಗಳು. ಸೊ ಪ್ರತಿ ಹಲವಾರಿ ನಮ್ಮ ರ- ಕನಕಪುರ ಭಾಗದಲ್ಲಿ ಬೆಳೆಯುವಂಥ ಅಷ್ಟನ್ನು ನಾವು ಆ, ಬೆಳೆದು ಮತ್ತು ಅದನ್ನು ಮೌಲ್ಯವರ್ಧನೆ ಮಾಡಿ ಮಾರುಕಟ್ಟೆ ಮಾಡ್ತಾ ಇದ್ದೀವಿ. ಸೊ ನಮ್ಮ ಸಂಸ್ಥೆ ಹೆಸರು ಜನಧಾನ್ಯ ರೈತರ ಉತ್ಪಾದಕರ ಕಂಪನಿ ಮತ್ತು ಜನಧಾನ್ಯ ರೈತರ ಒಕ್ಕೂಟ ಅಂತ ಎರಡು ಸಂಸ್ಥೆ ಇದೆ. ಇದು ಕನಕಪುರದಲ್ಲಿ ಆ, ಮತ್ತು ಮರಳವಾಡಿ, ಕೋಡಿಹಳ್ಳಿ, ಆ, ಹುಣಸಹಳ್ಳಿ ಭಾಗದಲ್ಲಿರುವಂಥ ರೈತರನ್ನ ಒಕ್ಕೂಟಾಗಿ ಸೇರಿಸಿ ಸೊ ಇದನ್ನು ನಾವು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ.